ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ವಿಜಯಪುರಕ್ಕೆ ಸಂಕಷ್ಟ ಎದುರಾಗಿದೆ. ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಆಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಉಕ್ಕಿ ಹರಿತಾ ಇದೆ ಭೀಮಾ ನದಿ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿತಾ ಇರೋದ್ರಿಂದ ವಿಜಯಪುರದ ಜನ ಕಂಗಾಲಾಗಿದ್ದಾರೆ. ಕಾರಣ, ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಯಲ್ಲಿ ನದಿ ಉಕ್ಕಿ ಹರಿತಾ ಇದೆ. ಆಲಮೇಲ ತಾಲೂಕು ಆಂಜನೇಯ ದೇವಸ್ಥಾನ ಕಂಪ್ಲೀಟ್ ನೀರಿನಿಂದ ಮುಳುಗಡೆಯಾಗಿದೆ. ಸುತ್ತಮುತ್ತ ನೀರು ತುಂಬಿಕೊಂಡಿದೆ. ನದಿಯಲ್ಲಿ ನಡ್ಕೊಂಡೇ ಆಂಜನೇಯನಿಗೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ದೇವಣಗಾಂವ್ ಗ್ರಾಮದ ಇಪ್ಪತ್ತೈದಕ್ಕೂ ಹೆಚ್ಚು ಮನೆ ಜಲಾವೃತವಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಎಲ್ಲ ನೋಡಿದ್ರು ಅಲ್ಲಿ ನೀರು ತುಂಬಿಕೊಂಡಿರೋದ್ರಿಂದ ಅಲ್ಲಿನ ಜನಜೀವನ ಹೇಗಿದೆ ಅಂತ. ದೇವಸ್ಥಾನ ಕಂಪ್ಲೀಟ್ ಜಲಾವೃತವಾಗಿದೆ, ಜಲ ದಿಗ್ಬಂಧನ ಆಗಿದೆ. ಹಾಗಾಗಿ ಅರ್ಚಕರು ಪೂಜೆ ಸಲ್ಲಿಸೋದಕ್ಕೆ ಇದೇ ನೀರಿನಲ್ಲೇ ನಡ್ಕೊಂಡು ಹೋಗಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅದರಲ್ಲೂ ಸಹ ಭೀಮೆ ಉಕ್ಕಿ ಹರಿಯೋದಕ್ಕೆ ಶುರು ಮಾಡಿರುವಂತದ್ದು. ಅದರಲ್ಲೂ ಎರಡು ಪಾಯಿಂಟ್ ತೊಂಬತ್ತು ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನ ಈಗ ಭೀಮಾ ನದಿಗೆ ಹರಿಬಿಡಲಾಗ್ತಾ ಇರುವಂತದ್ದು. ಬರೋಬ್ಬರಿ ನಾಲ್ಕು ಜಲಾಶಯಗಳ ಮೂಲಕ ಏನಂತಂದ್ರೆ ನೀರು ಹರಿದು ಬರ್ತಾ ಇರುವಂತದ್ದು. ದೇವನಗಾಮ ಗ್ರಾಮದಲ್ಲಿ ಪರಿಸ್ಥಿತಿಯನ್ನು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಅಂತಂದ್ರೆ ಆ, ದೇವಸ್ಥಾನಗಳೇ ಇಲ್ಲಿ ಅಂತಂದ್ರೆ ಜಲಾವೃತ ಆಗಿರುವಂತದ್ದು. ಆ ಮತ್ತೊಂದು ಕಡೆ ನೋಡ್ತಾ ಇದೀವಿ ಹನುಮಂತ ದೇವರ ದೇವಸ್ಥಾನ ಇಲ್ಲಿದೀವಿ ನಾವು. ಇಲ್ಲಿ ನೋಡ್ತಾ ಇದ್ರೆ ನವರಾತ್ರಿ ಸಂದರ್ಭದಲ್ಲಿ ಪೂಜೆಗಳ ನಿತ್ಯ ಪೂಜೆಗಳಾಗಬೇಕಾಗಿತ್ತು. ಆದ್ರೆ ಇಲ್ಲಿ ಏನಂತಂದ್ರೆ ಇಡೀ ಭೀಮಾ ನದಿ ದೇವಸ್ಥಾನವನ್ನು ಸುತ್ತುವರೆದಿರೋದ್ರಿಂದಾಗಿ ಗ್ರಾಮಸ್ಥರು ಅರ್ಚಕರ ಜೊತೆಗೆ ಈ ರೀತಿಯಾಗಿ ನೀವೇನ್ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಆ ಗ್ರಾಮಸ್ಥರು, ಆ ಭಕ್ತರು, ಮತ್ತೊಂದು ಕಡೆಗೆ ಅರ್ಚಕರು ಈ ರೀತಿಯಾಗಿ ನೀರಲ್ಲಿಯೇ ಸಾಗಿ ಏನಂತಂದ್ರೆ ಆ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ನಾವು ನೋಡ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಅಂದ್ರೆ ನಿತ್ಯ ಕೂಡ ಅಂದ್ರೆ ಕಳೆದ ಎರಡ್ ಮೂರು ದಿನಗಳಿಂದ ಈ ನೀರು ಹೆಚ್ಚಾಗ್ತಾನೆ ಬರ್ತಾ ಇದೆ. ಇನ್ನೂ ಸಹ ಏನಂತಂದ್ರೆ ನೀರು ಹೆಚ್ಚಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಸಹ ಇರುವಂತದ್ದು. ಆಮೇಲೆ ಈಗಾಗಲೇ ದೇವನ ಗ್ರಾಮವನ್ನ ಸುತ್ತುವರಿಯೋದಕ್ಕೆ ಈಗಾಗಲೇ ಭೀಮಾ ಭೀಮೆ ಶುರು ಶುರು ಮಾಡಿರುವಂತದ್ದು. ಹೀಗಾಗಿ ಏನಂದ್ರೆ ಸಹಜವಾಗಿ ಒಂದು ಆತಂಕ ಒಂದು ಕಡೆಗಿದ್ರೆ ನವರಾತ್ರಿಯ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳು ನಿಲ್ಬಾರ್ದು ಅನ್ನೋ ಕಾರಣಕ್ಕಾಗಿ, ಮತ್ತೊಂದು ಕಡೆಗೆ ಯಾವ ರೀತಿಯಾಗಿ ಭೀಮಾ ತೀರದಲ್ಲಿ ಮತ್ತೊಂದು ಕಡೆಗೆ ದೇವನಗಾಂವ್ ಗ್ರಾಮದಲ್ಲಿ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೇ ಕೇಳಿದೇನೆ. ಹೆಂಗಿದೆ ಪರಿಸ್ಥಿತಿ ಸದ್ಯಕ್ಕೆ? ನೀರು ಏರ್ತಾ ಇದೆ ಹೆಂಗೆ?
ಬಹಳ ಬಿಕ್ಕಟ್ಟಿನ ವಾತಾವರಣ ಐತಿ ಸರ್. ನಿನ್ನೆ ಎರಡು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಿದಾರಂತೆ ಮಾಹಿತಿ ಐತಿ. ಈಗಾಗಲೇ ಒಂದು ಐದಾರು ನೂರು ಎಕರೆ ಕಬ್ಬು ಬೆಳೆಗಳು ಮತ್ತು ನಮ್ಮ ತೊಗರಿ ಎಲ್ಲ ಹಾಳಾಗುವಂಥ ಒಂದು ವ್ಯವಸ್ಥೆ ಆಗೈತಿ. ನೂರಾರು ಮನೆಗಳು ಈಗ ಏನು ಹಿಂದೆ ಮನೆಗಳು ಏನು ಸ್ಥಳಾಂತರ ಆಗಿದ್ದು ಅವು ಕೂಡ ವ್ಯವಸ್ಥಿತವಾಗಿ ಹಂಚಿಕೆ ಆಗದೇ ಇರೋ ಕಾರಣ ಇನ್ನೂ ಅದೇ ಸ್ಥಳಗಳಲ್ಲಿ ಇದಾರೆ. ತಮ್ಮ ಜೀವವನ್ನು ಒತ್ತೆ ಇಟ್ಟು ಪ್ರತಿನಿತ್ಯವೂ ಹೋಗಿ ಇಲ್ಲಿರ್ತಕ್ಕಂಥ ಪೂಜಾರಿಗಳು, ಗ್ರಾಮಸ್ಥರು ಪ್ರತಿದಿನ ಪೂಜೆ ಮಾಡ್ತಕ್ಕಂಥ ಕೆಲಸ, ಎರಡು ಹೊತ್ತು ಪೂಜೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಈ ಬ್ರಿಡ್ಜ್ನಿಂದಾಗಿ ಇಂಥ ಸಮಸ್ಯೆಗಳು ಆಗಾಗ ತಲೆದೋರುವುದರಿಂದ ಇದೊಂದು ಬ್ರಿಡ್ಜ್ ಆಗ್ಬೇಕಂತೇಳಿ ಬಹಳ ಜ ಗ್ರಾಮಸ್ಥರ ಒಂದು ಬೇಡಿಕೆ ಐತಿ.
ಎಸ್, ನಾವು ಕೂಡ ಕೇಳ್ತೇವೆ, ಸ್ಥಳೀಯರ ಮಾಹಿತಿಯನ್ನ ಪಡೆದುಕೊಂಡ್ವಿ. ಇಲ್ಲಿ ಏನಂತಂದ್ರೆ ಕ್ಷಣ ಕ್ಷಣಕ್ಕೂ ಕೂಡ ನೀರು ಹೆಚ್ಚಾಗ್ತಾ ಇರುವಂತದ್ದು. ಹೀಗಾಗಿ ಸಹಜವಾಗಿ ಈ ಭೀಮಾ ತೀರದಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಆತಂಕದ ವಾತಾವರಣ ಇದೆ. ಅದು ಕುಮಸಗಿ ಆಗಿರಬಹುದು, ಮಿರಿಗೆ ಆಗಿರಬಹುದು, ಇನ್ನೊಂದು ಕಡೆ ದೇವನಗಾಮ ಆಗಿರಬಹುದು. ಬಹುತೇಕ ಗ್ರಾಮಗಳಲ್ಲಿ ಈ ರೀತಿಯ ಒಂದು ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆಗೆ ರಿಸ್ಕ್ ನ ನಡುವೆಯೂ ಕೂಡ ದೇವಸ್ಥಾನಗಳಲ್ಲಿ ಪೂಜೆಗಳು ಈ ರೀತಿಯಾಗಿ ಮುಂದುವರೆದಿರುವುದು. ವಿಜಯಪುರ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.